ಧಾತುವಿನಲ್ಲಿ ಮಾತು ಇದೆಯೋ, ಮಾತಿನಲ್ಲಿ ಧಾತು ಇದೆಯೋ? ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರ ಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಸರ್ವರಿಗೂ ನಮಸ್ಕಾರ. ನಿಜ ಹೇಳಬೇಕು ಅಂದರೆ, ಗಾಂಡೀವಂ ಸ್ರಂಸತೆ ಹಸ್ತಾತ್ ತ್ವಕ್ಚೈವ ಪರಿದಹ್ಯತೆ ನಚ ಶಕ್ನೋಮ್ಯವಸ್ಥಾತುಂ ಭ್ರಮತೀವ ಚ ಮೇ ಮನಃ ಅಂತ ಅರ್ಜುನ ಹೇಳ್ದ ಆ ಯುದ್ಧ ಭೂಮಿಯಲ್ಲಿ ಅವರನ್ನೆಲ್ಲ ನೋಡ್ತಾ, ಇವತ್ತು ವೇದಿಕೆಯ ಮೇಲಿರುವಂತಹ ವಿದ್ವಜ್ಜನವನ್ನು ನೋಡ್ತಾ ಇದ್ದರೆ ನನಗೆ ಮಾತು ಹೊರಡ್ತಾ ಇಲ್ಲ. ವಿದ್ವಾನ್ ಪಿ ವಿ ನಾರಾಯಣ ಆಗಬಹುದು, ವಿದ್ವಾನ್ ಪ್ರಸನ್ನ ಅವರಾಗಬಹುದು, ವಿದ್ವಾನ್ ರಾಮಮೂರ್ತಿಯವರು, ವಿದ್ವಾನ್ ಮುತಾಲಿಕ್ ಅವರು, ನನ್ನ ಆತ್ಮೀಯ ಗೆಳತಿ ವಿದುಷಿ ಶ್ಯಾಮಲ ಆಗಿರಬಹುದು. ಎಲ್ಲರೂ ಕೂಡ ಅವರವರದೇ ಕ್ಷೇತ್ರದಲ್ಲಿ ಮತ್ತೆ ಅಸೀಮವಾದ ಸಾಧನೆಯನ್ನು ಮಾಡಿರುವ ಸಾಧಕರು. ಉದ್ಘಾಟನಾ ಭಾಷಣ ಅಂತ ಹೇಳ್ತಾ ಇದ್ದೀರಾ, ಯಾವುದರ ಉದ್ಘಾಟನೆ? ಸಂಗೀತದ, ಸಾಹಿತ್ಯದ, ಸಭೆಯ ಅಥವಾ ಈ ಒಂದು ಪುಸ್ತಕದ ಒಂದು ಲೋಕಾರ್ಪಣೆ ಏನಾಗಿದೆ ಅದರ ಉದ್ಘಾಟನೆಯ? ಬಾಗಿಲು ತೆರೆದು ಬರಮಾಡಿಕೊಳ್ಳಬೇಕು ಬಳ ಬೆಳಕನ್ನು, ಜ್ಞಾನದ ಬೆಳಕನ್ನು. ಅದನ್ನೀಗಾಗಲೇ ಅವರು ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಇದು ಉದ್ಘಾಟನಾ ಭಾಷಣ ಅಲ್ಲ. ನನ್ನ ಮನಸ್ಸಿನೊಳಗೆ ಧಾತು ಮಾತುಗಳ ಸಂಯೋಗ ಏನೋ ಒಂದಿಷ್ಟನ್ನು ಹುಟ್ಟಿಸ್ತಾ ಇದೆ ವಿಚಾರಗಳನ್ನು, ಅದನ್ನು ತಮ್ಮ ಜೊತೆ ಹಂಚಿಕೊಳ್ಳೋ ಪ್ರಯತ್ನವನ್ನು ಮಾತ್ರ ಮಾಡ್ತೇನೆ. ಆ ಪುಸ್ತಕ ನಾ ಇನ್ನು ಓದಿಲ್ಲ. ಮಾತಿನೊಳಗಣ ಧಾತು ಅಂದ ತಕ್ಷಣ ಮಾತು ಧಾತು ಬಂದೇ ಬಿಡತ್ತೆ. ಹಿಂದೆ ಒಮ್ಮೆ ಒಬ್ಬ ವಿದ್ವಾಂಸರು ಕೇಳಿದರು, ಮಾತು ಅನ್ನೋದು ಸತ್ಯವತಿಯವರ ಕನ್ನಡದ ಪದ ಅಲ್ವಾ, ಧಾತು ಮಾತ್ರ ಸಂಸ್ಕೃತ ಇರಬೇಕು, ಮಾತು ಕನ್ನಡ ಅಲ್ವೇ ಅಂತ. ಆಮೇಲೆ ಅದು ತೀರ್ಮಾನಕ್ಕೆ ಬಂತು, ಇಲ್ಲ, ಅದು ಸಂಸ್ಕೃತದ ಶಬ್ದವೇ. ಅತ್ಯಂತ ಪ್ರಾಚೀನ ಗ್ರಂಥಗಳಲ್ಲೂ ಕೂಡ ಮಾತು ಅನ್ನೋದು ಮಾ ಮಾನೆ, ಅಳತೆಗೆ ಇರುವಂತಹ ಒಂದು ಧಾತು ಅದು. ಮಾ ಅಂದರೆ ಅಳತೆ ಮಾಡುವಂಥದ್ದು, ಮಾನ.
ಸಾಹಿತ್ಯ ಮಾಡುವುದಾದರೂ ಅದೇನೇನೆ, ಮಾತು ಮಾಡುವುದೇ ಅದನ್ನ. ಹ್ರಸ್ವ, ದೀರ್ಘ, ಗುರುವಕ್ಷರ, ಲಘ್ವಕ್ಷರಗಳು ಒಂದು ಕಾಲದ ಮಿತಿಯನ್ನು ನಮಗೆ ಸೂಚನೆ ಕೊಡ್ತಾ ಇರುತ್ತೆ. ಅದು ಮಾ ಮಾನ ಮಾತು, ಸಾಹಿತ್ಯದ ಕೆಲಸ ಅದು. ಧಾ ಧಾರಣೆ, ಧಾತು ಅಂದರೆ ಅದನ್ನು ಹಿಡಿದುಕೊಳ್ಳುವಂತಹ ಒಂದು ಒಂದು ಪಾತ್ರ. ಆ ಸಾಹಿತ್ಯವನ್ನು ಹಿಡಿದುಕೊಳ್ಳುವಂತಹ ಪಾತ್ರ ಧಾತು, ಧಾರಣಾ ಧಾತು. ಇಲ್ಲಿ ಒಂದು ಪ್ರಶ್ನೆ ಬರತ್ತೆ, ಧಾತುವಿನಲ್ಲಿ ಮಾತು ಇದೆಯೋ, ಮಾತಿನಲ್ಲಿ ಧಾತು ಇದೆಯೋ? ಎರಡರ ಸಂಬಂಧ ಏನು, ಎರಡರ ಪ್ರತ್ಯೇಕತೆ ಏನು, ವೈಶಿಷ್ಟ್ಯ ಏನು, ಸೌಂದರ್ಯ ಏನು, ಅದರ ವೈಭವ ಏನು ಅಂದರೆ, ಸಂಗೀತಮಪಿ ಸಾಹಿತ್ಯಂ ಸರಸ್ವತ್ಯಾ ಸ್ತನದ್ವಯಂ ಏಕಮಾಪಾತ ಮಧುರಂ ಅನ್ಯದಾಲೋಚನಾಮೃತಂ. ಇಲ್ಲಿ ಸಾಮಾನ್ಯಾರ್ಥದಲ್ಲಿ ಮಾತು ಅಂದರೆ ಸಾಹಿತ್ಯ ಅಂತ ಇಟ್ಕೊಂಡು, ಧಾತು ಅಂದರೆ ಸಂಗೀತ ಅಂತ ಇಟ್ಕೊಂಡು ಬಿಡೋದಾದರೆ ಸರಳವಾಗಿ ಈ ಎರಡು ಅದೇ ವಾಣಿ ವಾಗ್ದೇವತೆಯ ಸ್ತನದ್ವಯಕ್ಕೆ ಸಮಾನ. ಮಾತು ಮತ್ತು ಧಾತು ಎರಡು ಒಂದೇ ಉತ್ಪತ್ತಿ ಮೂಲ ಸ್ಥಾನದಿಂದ ಹೊರಟಂಥದ್ದು. ಹಾಗಾಗಿ ಎರಡಕ್ಕೆ ಅಂಥ ಭಿನ್ನ ಭೇದತೆ ಬರೋ ಕಾರಣವೇ ಇಲ್ವಲ್ಲ. ಮೂಲ ಒಂದೇ ಆದದ್ದರಿಂದ ಅದರಲ್ಲಿ ಇದು, ಇದರಲ್ಲಿ ಅದು ಇರಲೇಬೇಕಲ್ಲ. ಆದರೆ ಲೌಕಿಕವಾಗಿ ಪ್ರಾಯೋಗಿಕವಾಗಿ ಒಂದಿಷ್ಟು ವ್ಯತ್ಯಾಸವನ್ನು ನಾವೇ ಮಾಡಿಕೊಂಡಿರುವಂಥದ್ದು, ಕಂಪಾರ್ಟ್ಮೆಂಟಲೈಸೇಷನ್ ಅಂತ ನಾವೇ ಹೇಳ್ತೀವಲ್ಲ ಆ ಥರ. ಈ ಕಂಪಾರ್ಟ್ಮೆಂಟ್ ಯಾಕೆ ಮಾಡ್ತೇವೆ ಅಂತ ಹೇಳಿದ್ರೆ ಅದನ್ನು ವಿಶಿಷ್ಟವಾಗಿ ಅನುಭವಿಸೋದಕ್ಕೆ ಅವಕಾಶ ಅನುಕೂಲ ಆಗಲಿ ಎನ್ನುವ ಏಕೈಕ ಕಾರಣ, ಸರಳೀಕರಣ ಅಷ್ಟೇನೇನೆ. ಅಖಂಡಂ ಜ್ಞಾನಂ ಅಂದ್ಬಿಟ್ಟ ಬುದ್ಧ. ಹಾಗಾಗಿ ಜ್ಞಾನವೇ ಅಖಂಡವಾದ ಮೇಲೆ ಅದರಲ್ಲಿ ಇರುವಂತಹ ಈ ಎಲ್ಲ ವಿಚಾರಗಳು ಕೂಡ ಒಂದಕ್ಕೊಂದು ಬೆಸೆದುಕೊಂಡೇ ಇರಬೇಕು. ಶಿಶುರ್ವೇತ್ತಿ ಪಶುರ್ವೇತ್ತಿ ವೇತ್ತಿ ಗಾನರಸಂ ಪಣಿಹಿ ಒಂದು ಮಾತು. ಶಿಶು ಪಶು ಎಲ್ಲ ಸರ್ಪಾದಿ ಸಮಸ್ತ ಜೀವ ಜಂತುಗಳು ಕೂಡ ರಸಿಸುವುದು ಸಂಗೀತವನ್ನ ಅಂತ. ಅಂದರೆ ಅಲ್ಲಿ ಸಾಹಿತ್ಯ ನಿರಪೇಕ್ಷವಾದಂತಹ ನಾದರೂಪವಾದ ಸಂಗೀತ ಏನಿದೆ ಅದು ಎಲ್ಲರಿಗೂ ಅಪ್ಯಾಯಮಾನವಾಗತ್ತೆ. ಒಂದು ಆಲಾಪ ಇರಬಹುದು ಅಥವಾ ಸ್ವರಗಳ ಒಂದು ಸಮೂಹ ಇರಬಹುದು, ಸಂಚಾರ ಇರಬಹುದು. ಇದು ಸಂಗೀತ ಅನ್ನುವುದಾದರೆ ಅದು ಶಿಶುರ್ವೇತ್ತಿ ಪಶುರ್ವೇತ್ತಿ ವೇತ್ತಿ ಗಾನರಸಂಪಣಿ. ಸಾಹಿತ್ಯ ರಸಮಾಧುರ್ಯಂ ಶಂಕರೋ ವೇತ್ತಿವಾ ನವಾ ಅಂತ ಅದರ ಮುಂದಿನ ಭಾಗ. ಆದರೆ ಸಾಹಿತ್ಯದ ಮಾಧುರ್ಯವನ್ನ, ಯಾಕೆ ಅಂದರೆ ಶಬ್ದಾರ್ಥ ಸಹಿತವಾದದ್ದು ಸಾಹಿತ್ಯ. ಪ್ರತಿ ಶಬ್ದಕ್ಕೆ ಒಂದು ಅರ್ಥ ಇದೆ, ಅದರಲ್ಲಿ ವಾಚ್ಯಾರ್ಥ ಇರಬಹುದು, ಧ್ವನ್ಯರ್ಥ ಇರಬಹುದು, ಒಟ್ಟಲ್ಲಿ ಒಂದು ಅರ್ಥ ಇದೆ. ಅದನ್ನು ಮಾತ್ರ ನಾವು ಮಾತು ಅಂತ ಕರಿತೇವೆ, ಸಾಹಿತ್ಯ ಅಂತ ಕರಿತೇವೆ. ಇದು ಯಾವ ಪಶು ಪಕ್ಷಿ ಪ್ರಾಣಿಗೆ ಅರ್ಥವಾದೀತು?
ಹಾಗಾದ್ರೆ ಏನು ಧಾತು ಯಾವುದು, ಮಾತು ಯಾವುದು ಅಂದಾಗ, ನಾನು ಮಾತಾಡ್ತಾ ಇದ್ದಾಗ ಇದು ನಾದಮಯವಾಗಿದೆ ಅಂತ ಹೇಳದೇ ಇದ್ರೂ ಕೂಡ ಅದರೊಳಗೆ ನಾದ ಇದೆ ಅಂತ ಎಲ್ಲರೂ ಒಪ್ಕೋಬೇಕಾಗತ್ತೆ. ಯಾಕಂದ್ರೆ ಒಂದೇ ಮಾತಲ್ಲಿ ನಾನು ಏನು ಮಾತಾಡ್ತಿದ್ದೀನಿ ಅಂತ ಯಾರಿಗೂ ಏನಾದರೂ ಗೊತ್ತಾಗ್ತಾ ಇದೆಯಾ ಅಂತ ನಾನು ಮಾತಾಡ್ತಾ ಇಲ್ಲ. ಆ ಏರಿಳಿತಗಳೇನಿದೆಯೋ ಅದು ವೇದದ ತ್ರಿಸ್ವರದ ಕಾಲದಿಂದ ಇವತ್ತಿನವರೆಗೆ ನಮ್ಮ ಮಾತಿನಲ್ಲಿ ಹರಿದು ಬಂದಿದೆ. ಹಾಗಾಗಿ ಮಾತಿನೊಳಗಣ ಧಾತು ಅದು ಅವಿನಾಭಾವ ಸಂಬಂಧದಲ್ಲಿ ಬೆಸೆದುಕೊಂಡಿರುವಂಥದ್ದು. ಹಾಗಾದರೆ ಧಾತುವಿಗೆ ಅರ್ಥ ಇಲ್ಲವಾ? ಇದು ನೆಕ್ಸ್ಟ್ ಪ್ರಶ್ನೆ. ಮಾತಿಗೆ ಅರ್ಥ ಇದೆ, ಎಲ್ಲರಿಗೂ ಗೊತ್ತಾಗಿದೆ. ಧಾತುವಿಗೆ ಅರ್ಥ ಇದೆಯಾ? ಪಶು ಪಕ್ಷಿ ಪ್ರಾಣಿಗಳಿಗೆ ಅರ್ಥ ಆಗ್ತಾ ಇದೆ ಅಂದರೆ ಅದರಲ್ಲಿ ಅರ್ಥ ಇದೆಯಾ ಅಂದಾಗ ನಿಜವಾಗಿ ಹೇಳ್ತೇನೆ, ಒಂದು ಧ್ವನಿ ಅರ್ಥ ಅದರಲ್ಲಿ ಇದೆ. ಇಲ್ಲದೇ ಇದ್ರೆ ಅದಕ್ಕೆ ಯಾಕೆ ಆನಂದ ಆಗತ್ತೆ, ಅದಕ್ಕೆ ಯಾಕೆ ಸಂತೋಷ ಆಗತ್ತೆ, ಅದು ಯಾಕೆ ಕಿವಿ ನಿಮರಿಸ್ಕೊಂಡು ಬಂದು ಕೇಳುತ್ತೆ? ಇವತ್ತು ನಾನು ಹೊರಟ್ರೆ ಸಂಸ್ಕೃತ ಕಾವ್ಯಗಳಲ್ಲಿ ಬಾಣನ ಕಾದಂಬರಿ ಆಗಬಹುದು ಅಥವಾ ಶಾಕುಂತಲ ಅಥವಾ ಕುಮಾರ ಸಂಭವ ಕಾಳಿದಾಸನದಾಗಬಹುದು, ಸಂಗೀತದ ಪ್ರಸಕ್ತಿ ಎಷ್ಟು ಇದೆ ಅಂತ ಹೇಳಿದ್ರೆ ಆ ಪಶು ಪಕ್ಷಿ ಪ್ರಾಣಿಗಳು ಹೇಗೆ ಅದನ್ನು ಆಸ್ವಾದಿಸುತ್ತೆ ಎನ್ನುವುದರ ವರ್ಣನೆ ಇದೆ ಅಂದರೆ ಅದೇ ಒಂದು ದೊಡ್ಡ ಉಪನ್ಯಾಸದ ವಸ್ತು ಆಗ್ಬಿಡತ್ತೆ. ಹಾಗಾಗಿ ಅವುಗಳಿಗೇನೋ ಅರ್ಥ ಆಗ್ತಾ ಇದೆ ಅಲ್ವಾ, ನಮಗಾಗದ ಅರ್ಥ ಅದಕ್ಕೊಂದು ಆಗತಾ ಇದೆ. ಹಾಗಾಗಿ ಧಾತುವಿನಲ್ಲೂ ಮಾತು ಇದೆ, ಧಾತುವಿನಲ್ಲೂ ಮಾತು ಇದೆ. ಮಾತಿನಲ್ಲಿ ಧಾತು ಇರುವುದನ್ನಂತೂ ನಾವು ಸಾಕಷ್ಟು ಚೆನ್ನಾಗಿ ಗುರುತಿಸ್ಕೊಂಡಿದ್ದೇವೆ. ಇದು ಎರಡು ಪ್ರತ್ಯೇಕವಾಗಿ ಇದ್ದು ನಮಗೆ ಆನಂದವನ್ನು ಕೊಡೋದಿಲ್ವಾ ಅಂತ ಹೇಳಿದ್ರೆ, ಇದಕ್ಕೆ ನಾನು ಒಂದು ಉದಾಹರಣೆ ಕೊಡ್ತೇನೆ. ಅಡಿಗರನ್ನ ತಾವೆಲ್ಲ ಕೇಳಿದ್ದೀರಾ. ಅಡಿಗರಿಗೆ ತಮ್ಮ ಕವನಗಳಿಗೆ ರಾಗ ಹಾಕುವುದು ಇಷ್ಟ ಇರಲಿಲ್ಲ, ಸುತರಾಮ್ ಇಷ್ಟ ಇರಲಿಲ್ಲ. ನಾವು ಒಮ್ಮೆ ಋತುವೈಭವ ಅಂತ ಹೇಳಿ ಆರು ಋತುಗಳ ಬಗೆಗೂ ಕಾರ್ಯಕ್ರಮವನ್ನು ಮಾಡಿದ್ವಿ, ಸಂಗೀತದ ಕಾರ್ಯಕ್ರಮ. ಋತುಗಳನ್ನು ವರ್ಣನೆ ಮಾಡುವಂತಹ ಕಾವ್ಯ ಭಾಗಗಳನ್ನು ಆರಿಸ್ಕೊಂಡು ರಾಗ ಸಂಯೋಜನೆ ಮಾಡಿ ಕಾರ್ಯಕ್ರಮ ಮಾಡ್ತಾ ಇದ್ವಿ. ನನ್ನದು ಶರದ್ ಋತು ಆಗಿತ್ತು, ನನ್ನ ಗುಂಪಿನದು ಶರದ್ ಋತು ಆಗಿತ್ತು. ರಾಮಾಯಣದಿಂದ ತೆಗೆದುಕೊಂಡು ಎಲ್ಲ ಕಡೆಯಿಂದ ಮಾಡಿದ್ವಿ. ಇದು ಸುಮಾರು ಮೂವತ್ತು ವರ್ಷಗಳ ಹಿಂದಿನ ಒಂದು ಕಾರ್ಯಕ್ರಮ. ಅದಕ್ಕೆ ಅಡಿಗರು ಬಂದಿದ್ರು. ಹೊರಗಡೆ ತುಂಬ ಜನ ಇದ್ದಿದ್ರಿಂದ ಅವ್ರು ಒಳಗೆ ಬರಕ್ಕೆ ಅಪೇಕ್ಷೆ ಪಟ್ಟರೋ ಇಲ್ವೋ ಗೊತ್ತಿಲ್ಲ, ಹೊರಗಡೆ ಕೂತಿದ್ರು. ಕಡೆಗೆ ಹೇಳಿದರು, ನಾನಂತೂ ಕಟ್ಟ ಸಾಹಿತಿ, ನನ್ನ ಸಾಹಿತ್ಯಕ್ಕೆ ಸಂಗೀತ ಬೇಡ ಅನ್ನುವವನು, ಖಚಿತವಾದಂತಹ ಅಭಿಪ್ರಾಯ. ನಾ ಎಲ್ಲರಿಗೂ ಹೇಳಿದ್ದೇನೆ, ನನ್ನ ಕವನಗಳಿಗೆ ಯಾರೂ ರಾಗ ಹಾಕಬೇಕಾಗಿಲ್ಲ, ಅದನ್ನ ಅದರ ಛಂದೋ ಬಂಧ ಏನಿದೆ ಅದರ ಪ್ರಕಾರ ಓದಿಬಿಟ್ರೆ ಸಾಕು, ಅಲ್ಲೇ ಒಂದು ಏನೋ ಧಾತು ಇದೆಯಲ್ಲ ಅಷ್ಟೇ ಅದರ ಸಂಗೀತ, ನೀವು ರಾಗ ಹಾಕಿ ಅದನ್ನು ವಿನ್ಯಾಸ ವಿಸ್ತಾರ ಮಾಡಿ ಆಲಾಪನೆ ಮಾಡಿ ಮಾಡಬೇಕಾಗಿಲ್ಲ ಅಂತ ಹೇಳಿದ್ರು. ಅಂಥವರು ಹೇಳಿದ್ರು, ಇಷ್ಟೇ ಹಾಕುವುದಾದರೆ ಹಾಕಬಹುದು.
ಇಷ್ಟೇ ಅಂದ್ರೆ ಸಾಹಿತ್ಯದ ಅಂದ ಚಂದ ಕೆಡದಂತೆ ಅದನ್ನ ಕಾಪಿಟ್ಟುಕೊಳ್ಳುವಂತಹ ಸಂಗೀತ ನನಗೂ ಬೇಕು ಅನ್ನುವ ಮಾತು ಅವರಲ್ಲಿ ಬಂತು. ಅದರ ಮತ್ತೊಂದು ತೀರದ ಅಲ್ಲಿ ನಿಂತಹ ಪುತಿ ನರಸಿಂಹಾಚಾರ್ಯರಾಗ್ಬೋದು, ಡಿ ವಿ ಜಿ ಅವರಂಥವರಾಗ್ಬೋದು. ಅವರು ಅಂತಃಪುರ ಗೀತೆಗಳನ್ನೇ ಬರೆದ್ರು, ಗೀತ ರೂಪಕಗಳನ್ನು ಬರೆದ್ರು ಪುತಿನ ಅವರು. ಅವರ ಗೋಕುಲ ನಿರ್ಗಮನ ತಮಗೆಲ್ಲ ಗೊತ್ತಿದೆ, ಎಷ್ಟು ಅದ್ಭುತವಾದಂತಹ ಸಂಗೀತಮಯವಾದಂತಹ ರಚನೆಗಳವು. ಅವರೇ ಸ್ವತಃ ಕೂತು ಅದಕ್ಕೆ ರಾಗ ಸಂಯೋಜನೆಯನ್ನ ಡಾಕ್ಟರ್ ದೊರೆಸ್ವಾಮಿ ಅಯ್ಯಂಗಾರ್ ಅವರ ಸಹಾಯದಲ್ಲಿ ಮಾಡಿದ್ದಾರೆ. ಹಾಗಾಗಿ ಸಂಗೀತ ಸಾಹಿತ್ಯ ಎರಡು ಸೇರಬೇಕು ಅನ್ನುವಂತಹ ಒಂದು ದೊಡ್ಡ ಸಾಹಿತಿಗಳ ವರ್ಗ ಇದೆ. ಅದು ತುಂಬ ಶ್ರೇಯಸ್ಕರವಾದದ್ದು ಅಂತ ನನಗೆ ಅನಿಸ್ತಾ ಇದೆ. ಅದನ್ನು ಪ್ರತ್ಯೇಕವಾಗಿ ಆನಂದಿಸೋಣ, ಅದು ಬೇರೆ. ಆದರೆ ಕಸ್ಯಹಿನ ಸ್ವದೇತ ಮನಸೇ ಮಾಧ್ವೀಕ ಮೃದ್ವೀಕಯೋಹೋ ಅಂತ ಭೋಜ ಹೇಳ್ತಾನೆ ಚಂಪೂ ರಾಮಾಯಣ. ಗದ್ಯ ಪದ್ಯಮಯೀ ಕಾಚಿತ್ ಚಂಪೂರಿತ್ಯಭಿಧೀಯತೆ. ಗದ್ಯ ಸಾಹಿತ್ಯ, ಪದ್ಯ ಅನ್ನೋದು ಅದು ಇರದೇ ಹಾಡೋದಕ್ಕೆ ಅಂತ, ಪದ್ಯ ಇರೋದೇ ಹಾಡೋದಕ್ಕೆ. ಹಾಗಾಗಿ ಗದ್ಯ ಪದ್ಯ ಎರಡೂ ಸೇರಿರುವಂಥ ಚಂಪೂ ಕಾವ್ಯ ಯಾರಿಗಿಷ್ಟ ಆಗೋಲ್ಲ. ಅದನ್ನು ಅವನು ಹೋಲಿಕೆ ಕೊಡುವಂಥದ್ದು ಮಾಧ್ವೀಕ ಮೃದ್ವೀಕಯೋಹೋ, ದ್ರಾಕ್ಷೆ ಮತ್ತು ಜೇನುಗಳ ಒಂದು ಸಂಯೋಗ ಯಾರಿಗೆ ಬೇಡ ರೀ ಅಂತ ಹೇಳ್ತಾನೆ. ಆ ರೀತಿಯಾಗಿ ಗದ್ಯ ಪದ್ಯದ ಒಂದು ಸಂಯೋಗ, ಹಾಗೆ ಸಂಗೀತ ಸಾಹಿತ್ಯ, ಹಾಗೆ ಧಾತು ಮತ್ತು ಮಾತು, ಇದರೊಳಗೆ ಅದಿದೆ ಅದರೊಳಗೆ ಇದಿದೆ ಅನ್ನುವುದನ್ನು ನಾವು ಎಲ್ಲಿಯವರೆಗೆ ಮರೆಯುವುದಿಲ್ಲ. ಅದನ್ನು ಪ್ರತ್ಯೇಕವಾಗಿ ಗುರುತಿಸುವ ಒಂದು ಕ್ರಿಯೆ ಬೇರೆ, ಆದರೆ ಅದೆರಡನ್ನು ಒಟ್ಟಾಗಿ ಸವಿಯುವಂತಹ ಒಂದು ಅಡಿಗೆ, ತುಂಬ ಚೆನ್ನಾಗಿ ಪಕ್ವವಾಗಿ ಮಾಡಿರುವಂತಹ ಅಡಿಗೆಯಲ್ಲಿ ಮೊದಲು ರುಚಿ ನೋಡ್ಬಿಡ್ಬೇಕೇ ಹೊರತು ಏನೇನು ಹಾಕಿದ್ದಾರೆ, ಇದು ಎಷ್ಟೊತ್ತು ಬೇಯಿಸಿದ್ದಾರೆ, ಇದರ ಬಗೆಗೆ ಚಿಂತನೆ ಮಾಡ್ತಾ ಇದ್ದಷ್ಟುವೇ ಅದರ ರುಚಿ ಕೆಡ್ತಾ ಹೋಗುತ್ತೆ. ಹಾಗಾಗಿ ರಸಿಸುವ ಸಮಯದಲ್ಲಿ ನಮಗೆ ವಿಮರ್ಶೆ ಕೂಡದು ಅಂತ. ಸಂಗೀತದಲ್ಲೂ ಹಾಗೆಯೇ ಒಂದು ಆನಂದವಾಗಿ ರಾಗ ಹಾಡ್ತಾ ಇದ್ರೆ ಕೇಳ್ಬಿಡಿ, ಸಂತೋಷ ಪಟ್ಬಿಡಿ, ಅದರೊಳಗೆ ತನ್ಮಯರಾಗಿ. ಅದರ ಬದಲು ಇದು ಯಾವ ರಾಗ, ಇದಕ್ಕೆ ಈ ಸ್ವರ ಬರುತ್ತಾ, ಈ ಸಂಚಾರ ಇದೆಯಾ ಇದರೊಳಗೆ, ಇದು ಯಾಕೆ ವಿಮರ್ಶೆ ಬೇಕು? ಕೇಳಿ ಆದಮೇಲೆ ಮನೆಗೆ ಹೋದ್ಮೇಲೆ ಬೇಕಾದ್ರೆ ಜ್ಞಾಪಕ ಇದ್ದರೆ ಆವಾಗ ವಿಮರ್ಶೆ ಮಾಡೋಣ. ಮೊದಲು ಅಥವಾ ನಂತರ ಮಾತ್ರ ವಿಮರ್ಶೆ. ಕಲೆಯ ವಿಷಯದಲ್ಲಿ ಅದು ಪ್ರದರ್ಶನಗೊಳ್ಳುತ್ತಾ ಇರುವ ಸಂದರ್ಭದಲ್ಲಿ ನಮಗೆ ಕೇವಲ ಅನುಭವ, ಆನಂದ, ಇದು ಎರಡು ಹೇಳ್ತಾ ಇವತ್ತಿಗೆ ಒಂದೇ ಒಂದು ಮಾತು. ನನ್ನ ಪ್ರೀತಿಯ ಶಿಷ್ಯೆ, ಗೆಳತಿ ಎಲ್ಲವೂ Vidushi Shyamala Prakash ಏನನ್ನ ತೆಗೆದುಕೊಂಡ್ರು ಅದರಲ್ಲಿ ಉತ್ಕೃಷ್ಟತೆಯನ್ನು ಸಾಧಿಸುವ ಛಲ, ಹಠ ಮತ್ತೆ ಅದನ್ನು ಸಾಧಿಸಿಯೇ ತೀರುವಂಥದ್ದು.
ಯಾವುದನ್ನು ಕೂಡ ಅಷ್ಟಕ್ಕೆ ಬಿಟ್ಟು ಬಿಡುವಂಥದ್ದಲ್ಲ, ತಲಸ್ಪರ್ಶಿಯಾಗಿ ಹೋಗಬೇಕು, ಆಳವಾಗಿ ಅದರ ಅಧ್ಯಯನ ಮಾಡಬೇಕು, ಸಾಮಗ್ರಿಯವನ್ನ ಸಾಧಿಸಬೇಕು. ಇದು ಅವರ ದೃಷ್ಟಿ. ಅದನ್ನು ನಾನು ಬಹಳ ಮೆಚ್ಕೋತೀನಿ. ಅದಷ್ಟನ್ನ ಮಾಡಬೇಕಾದ್ರೆ ಏನೋ ಬಹಳ ಕಷ್ಟಪಡ್ತಾ ಇದ್ದೀನಿ ಅಂತ ತೋರಿಸ್ತಾರಲ್ಲ, ಆ ತರಹದ್ದು ಯಾವುದೂ ಅಲ್ಲ. ರಾಮನನ್ನ ಅಕ್ಲಿಷ್ಟ ಕರ್ಮ ಅಂತ ಕರೀತಾರೆ. ಮಾಡುವುದನ್ನೆಲ್ಲ ವಿತ್ ಅಬ್ಯಾಂಡನ್, ವಿತ್ is, ಅದು ಅದು ಒಂದು ಲೀಲೆಯಲ್ಲಿ ಮಾಡ್ಕೊಂಡು ಹೋಗುವಂಥದ್ದು, ಅಥವಾ ಅದು ಸಹಜವಾದಂತಹ ಒಂದು ಕ್ರಿಯೆ, ನನ್ನ ಬದುಕಿಗೆ ಅನಿವಾರ್ಯವಾದ ಮತ್ತೆ ತನ್ನಷ್ಟಕ್ಕೆ ತಾನೇ ಹೊಂದಿಕೊಂಡು ನನ್ನ ಬದುಕಿನಲ್ಲಿ ಜೊತೆಗೆ ಬರ್ತಾ ಇರುವಂತಹ ಒಂದು ಹವ್ಯಾಸ ಅನ್ನುವ ರೀತಿಯಲ್ಲಿ ಅದನ್ನು ನಿಭಾಯಿಸ್ತಾರೆ. ಅಧ್ಯಯನ ನಿಮಗೆ ಗೊತ್ತಿರಬೇಕು. ಆ ಪುಸ್ತಕ ನೋಡಿ, ಏಳ್ನೂರು ಪುಟಗಳ ಪುಸ್ತಕ ಅವರದ್ದು ಥೀಸಿಸ್. ಆ ಏಳ್ನೂರು ಪುಟಗಳ ಹಿಂದೆ ಅದು ಎಷ್ಟು ಪರಿಶ್ರಮ ಇರಬೇಕು, ಎಷ್ಟು ಆಳವಾದ ಅಧ್ಯಯನ ಇರಬೇಕು. ಇದು ಬಹಳ ಬಹಳ ಕಷ್ಟದ ಕೆಲಸ. ಆದರೆ ಕಷ್ಟ ಅಂತ ತೋರಿಸಿಕೊಳ್ಳದ ಅವರ ಸ್ವಭಾವ ಗುಣ ಏನಿದೆ ಅದನ್ನು ನಾನು ಬಹಳ ಮೆಚ್ಕೋತೀನಿ. ನಗು ಮುಖದಿಂದ ಎಲ್ಲವನ್ನ ನಿಭಾಯಿಸಿಕೊಂಡು ಹೋಗುವಂಥದ್ದು. ಮತ್ತೆ ಪ್ರೀತಿಯಿಂದ ಇವತ್ತು ನಮ್ಮೆಲ್ಲರನ್ನ ಕರೆದಿದ್ದಾರೆ. ಎಷ್ಟು ವಿಶ್ವಾಸ, ಎಷ್ಟು ಪ್ರೀತಿ, ಸದಾ ಹಸನ್ಮುಖಿ. ಇವತ್ತು ಅವರಿಗೆ ಅನಾರೋಗ್ಯ ಇದೆ ಅನ್ನೋದು ಆವಾಗಿವಾಗ ಅವ್ರು ತೋರಿಸ್ಕೋಬಾರ್ದು ಅಂದ್ರೂ ಗೊತ್ತಾಗ್ತಾ ಇದೆ, ಅದು ತೀರಾ ದೈಹಿಕವಾದ್ದರಿಂದ ಗೊತ್ತಾಗ್ತಾ ಇದೆ. ಆದರೆ ಅವರ ಮನಸ್ಸು ಅದನ್ನು ಮೀರಿ ನಿಂತು ಇವತ್ತಿನ ಈ ಕಾರ್ಯವನ್ನು ಇಷ್ಟು ಚಂದವಾಗಿ ನಡೆಸ್ತಾ ಇದೆ ಅನ್ನೋದನ್ನು ಮೆಚ್ಚಿಕೊಳ್ತಾ ಇವತ್ತು ನನ್ನನ್ನು ಕರೆದು ಈ ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರುವಂಥ ಶ್ಯಾಮಲಾಗೆ, ತಾವೆಲ್ಲ ಆಲಿಸಿದ್ದೀರಿ, ಏನೇನು ತಪ್ಪುಗಳಾಗಿದೆಯೋ ದಯಮಾಡಿ ಕ್ಷಮಿಸಬೇಕು ಅಂತ ಕೇಳ್ಕೊಳ್ತಾ ಅಪರಾಧ ಕ್ಷಮಾಪಣ ಸ್ತೋತ್ರವನ್ನು ಪಠಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.